ಅಸ್ಸಲಾಮು ಅಲೈಕುಂ. ಒಮ್ಮೆ ಒಬ್ಬ ವ್ಯಕ್ತಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಕುರಿತು ಕೇಳುತ್ತಾನೆ, ಓ ಪ್ರವಾದಿಯವರೇ, ಒಬ್ಬ ಮನುಷ್ಯ ಮರಣ ಹೊಂದಿದ ನಂತರ ಪುನಃ ಅವನನ್ನು ಹೇಗೆ ಎಬ್ಬರಿಸಲಾಗುತ್ತದೆ ಎಂದು ಕೇಳುತ್ತಾರೆ. ಆಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ವ್ಯಕ್ತಿಯನ್ನು ಕೇಳುತ್ತಾರೆ, ನೀನು ಎಂದಾದರೂ ಬರುಡಾದ ಭೂಮಿಯ ಮೇಲೆ ನಡೆದಾಡಿದ್ದೀಯಾ ಎಂದು ಕೇಳುತ್ತಾರೆ. ಅಥವಾ ನೀನು ಆ ಬರುಡಾದ ಭೂಮಿ, ಅದು ತನ್ನ ಬಾಯಿ ಬಿಟ್ಟಿರುವಂತಹ ನೆಲವನ್ನು ನೀನು ನೋಡಿದ್ದೀಯಾ ಎಂದು ಕೇಳುತ್ತಾರೆ. ಆಗ ಆ ವ್ಯಕ್ತಿ ಹೇಳುತ್ತಾನೆ, ಹಾಂ ಪ್ರವಾದಿಯವರೇ, ನಾನು ಅಂತಹ ನೆಲವನ್ನು ನೋಡಿದ್ದೇನೆ, ಅದರ ಮೇಲೆ ನಡೆದಾಡಿದ್ದೇನೆ ಎಂದು ಹೇಳುತ್ತಾರೆ. ಅಂತಹ ವರ್ಷಾನುಗಟ್ಟಲೆ ಬರುಡಾದ ಭೂಮಿಯನ್ನು ಆಕಾಶದಿಂದ ನೀರನ್ನು ಸುರಿಸುವ ಮೂಲಕ ಆ ಭೂಮಿಯನ್ನು ಜೀವಂತಗೊಳಿಸಿ ಅದರಿಂದ ಬೆಳೆಗಳನ್ನು ಬೆಳೆಸಿ ಅದರಿಂದ ಫಲಗಳನ್ನು ಉತ್ಪಾದನೆ ಮಾಡುವಂತಹ ಸೃಷ್ಟಿಕರ್ತ ಮನುಷ್ಯ ಮರಣ ಹೊಂದಿದ ನಂತರ ಮತ್ತೆ ಪುನಃ ಎಬ್ಬರಿಸಲಾರನೆ ಎಂದು ಕೇಳುತ್ತಾರೆ. ತಾಯಿಯ ಗರ್ಭದಲ್ಲಿ ನಾವು ಏನು ಇಲ್ಲದಿದ್ದಾಗಲೇ ಅವನು ನಮ್ಮನ್ನು ಸೃಷ್ಟಿಸಿ ಈ ರೂಪವನ್ನು, ಈ ಆಕಾರವನ್ನು ಕೊಟ್ಟಂತಹ ಸೃಷ್ಟಿಕರ್ತ ನಮಗೆ ಪುನಃ ಎಬ್ಬಿಸಲಾರನೆ ಎಂದು ಕೇಳುತ್ತಾರೆ. ಒಂದು ವಸ್ತು ಮೊದಲೇ ಮಾಡಲು ಅವನಿಗೆ ಕಷ್ಟ ಆಗಲಿಲ್ಲ ಎಂದರೆ ಮತ್ತೊಮ್ಮೆ ಮಾಡಲು ಅವನಿಗೆ ಕಷ್ಟವೇ ಎಂದು ಹೇಳುತ್ತಾರೆ. ಆದ್ದರಿಂದ ನಮ್ಮ ಜೀವನ ಇದು ತಾತ್ಕಾಲಿಕ ಜೀವನ. ಈ ಜೀವನದಲ್ಲಿ ಮಾಡುವಂತಹ ನಾವು ಕರ್ಮಗಳ ಮೂಲಕ ಉತ್ತರವನ್ನು ಪರಲೋಕದಲ್ಲಿ ಆ ಸೃಷ್ಟಿಕರ್ತನ ಮುಂದೆ ನಿಂತು ನಾವು ನೀಡಬೇಕಾಗಿದೆ. ಅವನು ನಮಗೆ ಪುನಃ ಎಬ್ಬರಿಸುತ್ತಾನೆ. ಅಲ್ಲಿ ನಮ್ಮ ಕರ್ಮಗಳ ಮೂಲಕ ಪ್ರಶ್ನೆಗಳು ಆಗುತ್ತವೆ, ವಿಚಾರಣೆ ಆಗುತ್ತದೆ. ಅದು ಅಭೌತಿಕವಾದ ವಿಚಾರಣೆಯಾಗಿದೆ ನನ್ನ ಸಹೋದರ ಸಹೋದರಿಯರೇ. ಆದ್ದರಿಂದ ಬನ್ನಿ, ನಾವು ಈ ಭೂಮಿಯ ಮೇಲೆ ಇರುವವರೆಗೂ ಉತ್ತಮ ಕರ್ಮಗಳನ್ನು ಮಾಡುತ್ತಾ ನ್ಯಾಯವನ್ನು ಪಾಲಿಸುತ್ತಾ ನಮ್ಮ ಜೀವನವನ್ನು ಸಾಗಿಸೋಣ ಎಂದು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಅಸ್ಸಲಾಮು ಅಲೈಕುಂ.